Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಗಲೇ ಮಧ್ಯಾಹ್ನ ಆಗಿತ್ತು, ಬೆಳಗಿನ ಬ್ರೇಕ್ಫಾಸ್ಟು ಕೂಡ ಮುಗ್ದಿತ್ತು, ಮನೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗ್ದಿತ್ತು. ಇವತ್ತು ನಮ್ಮ ಮನೆಗೆ ನನಗೆ ಹೆಲ್ಪರ್ ಬಂದಿರಲಿಲ್ಲ, ಹೆಲ್ಪ್ ಮಾಡಿಕೊಡ್ತಾರೆ ಕೆಲಸಕ್ಕೆ ಬಂದಿರಲಿಲ್ಲ. ಆದ್ದರಿಂದ ಇವತ್ತು ರಕ್ಷಿತ್ ನಾನು ಇಬ್ಬರೇ ಸೇರಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮಾಡಿದ್ವಿ. ಆದ್ದರಿಂದ ಇವಾಗ ರಕ್ಷಿತ್ ಎಲ್ಲ ಅವನ ಆ್ಯಸ್ ಯೂಶಲ್ ಅವ್ನ ಮನೆ ಕ್ಲೀನ್ ಮಾಡಿಕೊಟ್ಟೆ ಕೊಡ್ತಾನೆ, ನನ್ನ ಜೊತೆಗೆ ಮಾಡ್ಕೊಂಡು ಬಂದು ಪೂಜೆ ಮಾಡಿಬಿಡ್ತೀನಿ ಅಮ್ಮ ಅಂತ ಹೇಳ್ದ. ಸರಿ ಮಾಡಪ್ಪ ಅಂತ ಹೇಳಿದೆ. ಅವನಿಗೆ ಪೂಜೆ ಮಾಡೋಕ್ಕೆ ಆ ಕಡೆ ಬಿಟ್ಟು ಇನ್ನು ಖುಷಿಮಾ ಬಂದು ಈ ಕಡೆ ಬಾಲ್ಕನಿನಲ್ಲಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅವಳಿಗೆ ಆಟ ಆಡೋಕ್ಕೆ ಒಂದು ಪ್ಲೇಸ್ ಬೇಕು ಅಂತಂದರೆ ಅದು ಬಂದ್ಬಿಟ್ಟು ಅವಳಿಗೆ ಬಾಲ್ಕನಿ. ಬಾಲ್ಕನಿನಲ್ಲಿ ಬಿಟ್ಬಿಟ್ರೆ ಮುಗ್ದೋಯ್ತು. ಅವಳಿಗೂ ಅವಳು ಫ್ರೇ ಫ್ರೆಶ್ ಅಪ್ ಆಗಿಲ್ಲ ಅಂದರೆ ಸ್ನಾನ ಮಾಡಿಸಿ ಅವಳನ್ನ ಆಟ ಆಡೋಕ್ಕೆ ಅಂತ ಬಿಟ್ಟೆ. ಒಂದು ಸ್ವಲ್ಪ ಆಟ ಆಡೋಕ್ಕೆ ಬಿಟ್ಟರೆ ಆರಾಮಾಗಿರ್ತಾಳೆ ಅಂತ. ಇನ್ನು ಬಾಲ್ಕನಿಲಿ ಆಟ ಆಡ್ತಾ ಇದ್ದಾಳೆ. ಇನ್ನು ಅವಳಿಗೆ ಏನಾದ್ರು ಊಟ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಇವಾಗ ಜಾಸ್ತಿ ಅವಳಿಗೊಂದು ಸ್ವಲ್ಪ ಏನು ಗೊತ್ತಾ, ಕರ್ಡ್ ರೈಸ್ ಜಾಸ್ತಿ ತಿನ್ನಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸಿಂದ ಕರ್ಡ್ ರೈಸ್ ತಿನ್ನಿಸ್ತಾ ಇದ್ದೀನಿ. ಮೊದಲೆಲ್ಲ ಜಾಸ್ತಿ ನಾನು ಕರ್ಡ್ ರೈಸ್ ಎಲ್ಲ ತಿನ್ನಿಸ್ತಾ ಇರಲಿಲ್ಲ. ಹಾಗೆ ತುಂಬಾ ದಾಹ ಆಗುತ್ತೆ ಈ ಚಪಾತಿ, ದೋಸೆ, ಉಪ್ಪಿಟ್ಟು ಹತ್ರ ತಿನ್ನಿಸಿದ್ರೆ, ಪೋಹ ಮತ್ತು ಓಟ್ಸು. ಅದಕ್ಕೋಸ್ಕರ ನಾರ್ಮಲಾಗಿ ರೈಸೇ ಒಂದು ಸ್ವಲ್ಪ ತಿನ್ನಿಸ್ತಾ ಇರ್ತೀನಿ ಡೇ ಟೈಮ್ನಲ್ಲಿ ನಾನು. ಇನ್ನು ನನಗೂ ಅಷ್ಟೇ ನೀರು ಕುಡಿದು ಕುಡಿದು ಸಾಕೋತು. ಎಷ್ಟು ಬಿಸಿಲಿದೆ ಯಪ್ಪ. ಫಸ್ಟ್ ಮಳೆ ಬಂದರೆ ಸಾಕಪ್ಪ. ಇನ್ನು ಮೊದಲನೇ ಮಳೆ ನಮ್ಮ ಮನೆ ಕಡೆ ಬಂದೆ, ನಮ್ಮ ಸೈಡ್ ಬಂದೇ ಇಲ್ಲ, ನಮ್ಮೂರ ಸೈಡು. ನೋಡ್ಬೇಕು ಯಾವತ್ತು ಬರುತ್ತೆ ಅಂತ ಹೇಳಿ ಕಾಯ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು. ಏನು ನಾನು ಇಲ್ಲಿ ನಾನು ಸ್ನಾನ ಮಾಡಿ ಇನ್ನು ಖುಷಿಮಾಗಿ ನಾನು ಮಲಗಿಸ್ಬೇಕು, ಊಟ ಮಾಡಿಸ್ಬಿಟ್ಟು ಅಂತ ಅನ್ಕೊತಾ ಇದ್ದೆ. ಅಷ್ಟರಲ್ಲಿ ಸರಿ ಬಾಲ್ಕನಿ ಎಲ್ಲ ಕ್ಲೀನ್ ಮಾಡಿದ್ದು ಮತ್ತೆ ಎಲ್ಲ ಅಂಡಿದ್ಲು. ಇದೇ ದಿನ ಪೂರ ಇದೇ ಥರನೇ. ಹೇಳ್ದಂಗೆ ನಿಮ್ಮೂರ ಸೈಡ್ ಯಾವ ರೀತಿ ಇದೆ ಬಿಸಿಲು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಫ್ರೆಂಡ್ಸ್, ಇತ್ತೀಚೆಗೆ ನನ್ನ ಸ್ಕಿನ್ ಮೊದಲಿನ ಥರ ಟ್ಯಾನ್ ಆಗ್ತಾ ಇಲ್ಲ ಜಾಸ್ತಿ, ಯಾಕೆ ಗೊತ್ತಾ? ಇವಾಗ ಬಂದು ಗುಡ್ ವೈಬ್ಸ್ ಅವರ ಹೈಡ್ರೇಟಿಂಗ್ ಸನ್ಸ್ಕ್ರೀನ್ ಸಿರಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇನ್ನು ಇದರಲ್ಲಿ ಮಾರ್ಕೆಟಲ್ಲಿ ಸಿಗುವಂಥ ಪ್ರತಿಯೊಂದು ಸನ್ಸ್ಕ್ರೀನಲ್ಲೂ ವೈಟ್ ಕಾಸ್ಟ್ ಇದ್ದೇ ಇರುತ್ತೆ. ಆದರೆ ಈ ಗುಡ್ ವೈಬ್ಸ್ ಅವರ ಹೈಡ್ರೇಟಿಂಗ್ ಸನ್ಸ್ಕ್ರೀನ್ ಸಿರಮ್ನಲ್ಲಿ ವೈಟ್ ಕಾಸ್ಟಿಂಗ್ ಇದೆಯಾ ಅಂತ ನೋಡೋಣ, ಚೆಕ್ ಮಾಡೋಣ ಆಯಿತಾ. ಸೊ ಈಗ ನಾನು ಇವಾಗ ಬಂದ್ಬಿಟ್ಟು ನನ್ನ ಫೇಸ್ಗೆ ಸಿರಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದರೆ ಅಲೋವೆರಾ, ಹಾಗೆ ಇದು ಬಂದು ಎಸ್ ಪಿ ಎಫ್ ಫಿಫ್ಟಿ ಇರೋವಂಥದ್ದು. ಸೊ ಇವಾಗ ಅಪ್ಲೈ ಮಾಡ್ತಾ ಇದ್ದೀನಿ, ನೋಡೋಣ ನನ್ನ ಫೇಸ್ಗೆ ಅಪ್ಲೈ ಮಾಡಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ವಾ, ನೋಡ್ಬೋದು ಯಾವುದೇ ರೀತಿ ವೈಟ್ ಕಾಸ್ಟ್ ನನಗಂತೂ ಕಾಣಿಸ್ತಾ ಇಲ್ಲ. ನಿಜವಾಗ್ಲೂ ಝೀರೋ ಪರ್ಸೆಂಟ್ ಅಷ್ಟು ವೈಟ್ ಕಾಸ್ಟ್ ಇದೆ. ಹಾಗೆ ನೈಂಟಿ ಸೆವೆನ್ ಪರ್ಸೆಂಟ್ ಅಷ್ಟು ಲೈಟ್ ವೆಯ್ಟ್, ಹಾಗೆ ಈಸಿಲಿ ಅಬ್ಸರ್ವ್ ಆಗ್ತಾ ಇದೆ, ಹಾಗೆ ಜೆಂಟ್ಲಿ ಹೈಡ್ರೇಟ್ ಆಗ್ತಾ ಇದೆ, ಮತ್ತು ಸನ್ ಪ್ರೊಟೆಕ್ಷನ್ನಿಂದನೂ ಕೂಡ ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ನ ತುಂಬಾ ಸೂತ್ ಮಾಡಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮತ್ತು ನನ್ನ ಫೇಸು ಎಷ್ಟು ಕೂಲಾಗಿ ಆಗ್ತಾಯಿತ್ತು ಗೊತ್ತಾ, ತಣ್ಣಗೆ ಆಗ್ತಾಯಿತ್ತು ಫೇಸು. ಖಂಡಿತ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ನಿಮಗೂ ಈ ಪ್ರಾಡಕ್ಟ್ ಬೇಕಂದರೆ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ ಫ್ರೆಂಡ್ಸ್, ಓಕೆನಾ. ಸೊ ಇನ್ನು ಖುಷಿಮಾಗೆ ಮೊಸರನ್ನ ತಿನ್ನಿಸಿದ್ದೆ, ಅವಳನ್ನ ಮಲಗಿಸ್ಬಿಟ್ಟು ಬಂದ್ಬಿಟ್ಟು ಇವಾಗ ಒಂದು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ನನಗೆ ಹೊಟ್ಟೆ ಹಸ್ವಾಗ್ತಾಯಿಲ್ಲ. ಇವಾಗ ನೀರು ಕುಡಿದು ಕುಡಿದು ಕುಡ್ದು ಸುಸ್ತಾಗ್ಬಿಟ್ಟಿರುತ್ತೆ, ಹೊಟ್ಟೆ ಹಸುವೇ ಆಗಲ್ಲ. ಅದರಲ್ಲೂ ಜ್ಯೂಸು, ಕಲ್ಲಂಗಡಿ ಹಣ್ಣು ಇಲ್ಲ ಮಸ್ಕ್ ಮೆಲನ್ ಈ ಥರ ಎಲ್ಲ ತಿಂದಿರ್ತೀವಲ್ಲ, ಅಲ್ಲೇ ಸುಸ್ತಾದಂಗೆ ಆಗ್ಬಿಡುತ್ತೆ. ಆದ್ದರಿಂದ ನಾನು ಇವಾಗೇನು ಊಟ ಮಾಡಿಲ್ಲ, ಅವಳನ್ನು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಆಮೇಲೆ ಮುಂದಿನ ಅಂದರೆ ದಿನಗಳನ್ನು ಹೇಗೆ ಏನು ಕೆಲಸ ಅಂತ ಕಳೆಯೋಣ ಅಂತ ಅಂದ್ಕೊಂಡು ಸ್ವಲ್ಪ ಹೊತ್ತು ಸದ್ಯಕ್ಕೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮುಂದಿನ ಕೆಲಸಗಳನ್ನ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟೆ.
ಓಕೆ ಫ್ರೆಂಡ್ಸ್, ಇವಾಗ ರೆಡಿ ಆದ್ವಿ. ನಾನು, ನನ್ನ ಮಗಳು ನನ್ನ ಮಗಳು ನೋಡಿ ಇಲ್ಲಿ ತೋರಿಸ್ತೀನಿ ಇಲ್ಲಿ. ಹ್ಞೂ ಸೋಫಾ ಕುಷನ್ ಏನಿದೆ ತಕ್ಕ ಕೆಳಗಡೆ ಬಿಸಾಕ್ಬಿಟ್ಟು ಅದ್ರ ಮೇಲೆ ಹಾಸಿಗೆ ಥರ ಮಲ್ಕೊಳ್ಳು ಹಿಂಗೆ ನನ್ನ ಮಗಳು. ಓಕೆ, ಇವಾಗ ರೆಡಿ ಆದ್ವಿ. ಯಾಕೆ ಅಂತ ಹೊರಗಡೆ ಹೋಗೋಕ್ಕೆ, ಎಲ್ಲಿಗಪ್ಪ ಅಂತಂದರೆ ನನ್ನ ಹೊರಗಿತ್ತಿ ಮನೆಗೆ, ಅಂದರೆ ನಮ್ಮ ಭಾವ ಮನೆಗೆ, ಸೋಮವಾರ ಅಣ್ಣ ಮನೆಗೆ ಹೋಗ್ತಾಯಿದ್ದೀವಿ. ಸೊ ಹಾಗಾಗಿ ಇವಾಗ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಇವತ್ತು ಅವ್ರ ಮನೆ ಸ್ಪೆಷಲ್ ಊಟ ಇದೆ, ಅದಕ್ಕೋಸ್ಕರ ಇನ್ವೈಟ್ ಮಾಡಿದ್ದಾರೆ. ಬನ್ನಿ ಬನ್ನಿ ಅಕ್ಕ ಬನ್ನಿ ಅಕ್ಕ, ಯಾಕಂದರೆ ಮಕ್ಕಳೆಲ್ಲ ಊರಿಗೆ ಹೋಗಿದ್ದಾರೆ, ಅಲ್ಲಿ ಊರಲ್ಲಿ ಅಪ್ಪ ಮನೇಲಿದ್ದಾರೆ ನಾಗಮಂಗಲದಲ್ಲಿ. ಅದಕ್ಕೋಸ್ಕರ ಇಲ್ಲಿ ಬನ್ನಿ ಅಕ್ಕ ಬನ್ನಿ ಅಕ್ಕ ಅಂತ ಇನ್ವೈಟ್ ಮಾಡ್ತಾನೆ ಇದ್ಲು. ಅದಕ್ಕೋಸ್ಕರ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ವಿ. ಖುಷಿಮಾಗೆ ರೆಡಿ ಮಾಡಿ ಕೂರಿಸಿದ್ದೆ, ಅಲ್ಲಿ ಹೋಗಿ ಮಲ್ಕೊಂಡಿದ್ದಾರೆ ಮೇಡಮ್ಮು. ಇನ್ನು ನಾನು ರೆಡಿ ಆಗಿದ್ದಾಯಿತು. ಸೊ ಇವಾಗ ನೋಡೋಣ, ಖುಷಿಮಾಗೆ ಎಲ್ಲೇ ಹೋದ್ರೂ ಒಂದು ಜೊತೆ ಬಟ್ಟೆ ತಗೊಳ್ಳೇಬೇಕು. ಅವಳಿಗೆ ಒಂದು ಜೊತೆ ಬಟ್ಟೆ ಇಟ್ಕೊಂಡಿದ್ದೀನಿ, ಒಂದು ಡೈಪರು ಮತ್ತು ಏನು ವೈಪ್ಸು ಇದೆಲ್ಲ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಪಟ ಪಟ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಿಂದ I think ಒಂದು ನಾಲ್ಕು ಐದು ಕಿಲೋಮೀಟ್ರ್ ಇದೆ ಅಂತ ಅನ್ಕೊತೀನಿ, ನನಗೂ ಅಷ್ಟಾಗಿ ಗೊತ್ತಿಲ್ಲ. ಗಾಡಿನಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಟೂ ವೀಲರಲ್ಲೇ. ನನ್ನ ಗಾಡಿ ಇದೆಯಲ್ಲ, ಹೊಸ ಗಾಡಿ. ಸೊ ಹೋಗೋಣ ಇವಾಗ, ಬನ್ನಿ let's go, ಹೊರಡೋಣ. ಖುಷಿ ಶೂ ಹಾಕ್ಕೊತಾ ಇದ್ದಾಳಾ? ಏನಂದರೆ ಖುಷಿ ಯಾವ ಶೂಸ್ ಸೆಲೆಕ್ಟ್ ಮಾಡ್ತಾಳೆ ಆ ಶೂ ಹಾಕೋದು. ಹಾಂ ನೋಡಿ, ಲೈನಿಗೆ ಜೋಡಿಸಿಟ್ಬಿಟ್ಟಿರೋದು. ಯಾವ ಶೂ ಬೇಕಂತಾಳೆ ಆ ಶೂಸ್. ಇನ್ನೂ ಒಂದೆರಡು ಶೂಸ್ ಆ ಕಡೆ ಈ ಕಡೆ ಹೊಸ ಶೂಸ್ಗಳು ಒಳಗಡೆ ಇದ್ದಾವೆ, ಇನ್ನೊಂದೆರಡು ಶೂಸ್ ಕಾರಲ್ಲಿದೆ. ಅವಳು ಯಾವ ಶೂಸ್ ಇಂತ ಸೆಲೆಕ್ಟ್ ಮಾಡ್ತಾಳೆ ಆ ಶೂಸ್ನ ಇದು ಮಾಡ್ಕೊಳ್ಳೋದು, ಹಾಕೋದು ಅವಳಿಗೆ. ನನ್ನ ಮಗಳು ನೋಡಿ, ಇದು ಲಿಫ್ಟಿನ ಬಟನ್ ಅವಳೇ ಪ್ರೆಸ್ ಮಾಡಿ ತೆಗಿತಾ ಇರೋದು. ಯಪ್ಪ ಯಪ್ಪ ಯಪ್ಪ, ಮುದ್ದು ಏ ಮುದ್ದು ಮುದ್ದು. ಓ, ಇನ್ನು ಈ ಕಡೆ ಬಿಡ್ತು ಅಂದರೆ ಅಷ್ಟೇ ನಿನ್ನ ಕತೆ. ಡೋರ್ ಏನಾರು ಓಪನ್ ಮಾಡ್ಕೊಂಬಂದು ಲಿಫ್ಟ್ ಲಿಫ್ಟ್ ಓಪನ್ ಮಾಡಿ. ಇಲ್ಲಿ ಬಾ, ಈ ಕಡೆ ಬಾ, ಇಲ್ಲಿ ಬಂತು ಬಾಮ್ಮ. ಹ್ಞೂ, ಅಲ್ಲೂ ಬಂತು. ಹೇ ಖುಷಿ ಅಮ್ಮ, ಹೇ ಖುಷಿ ಅಮ್ಮ. ಅಯ್ಯಪ್ಪ, ಪ್ರೆಸ್ ಮಾಡೋದು ಯಪ್ಪ ಖುಷಿ. ಹೇ ಮುದ್ದು, ಕೂದಲೆಲ್ಲ ಮ್ಯಾನಿಗೆ ಇದು ಮಾಡ್ತದೆ. ಇಲ್ಲಿ ಈ ಥರದ್ದೊಂದು ಕಾರ್ಡು ನಮ್ಮ ಮನೆಗೂ ತಗೊಬಂದು ಇಟ್ಕೊಂಡ್ರವಳು ನನ್ನ ಮಗಳು. ಯಾವಾಗ ನೋಡ್ರು ಇಲ್ಲಿ ಲಿಫ್ಟಿಗೆ ಬಂದಾಗಲೆಲ್ಲ ಇದನ್ನ ಕೇಳ್ತಾ ಇರ್ತಾಳೆ, ಇದನ್ನ ತೋರಿಸ್ತಾ ಇರ್ತಾಳೆ. ಅದೆಲ್ಲಿ ಸಿಕ್ತು ಒಂದು ಕಾರ್ಡು ಈ ಥರದ್ದೊಂದು ಎತ್ಕೊಂಬಂದಿದ್ಲು, ಇಟ್ಟಿದ್ದೀನಿ ನಾನಲ್ಲಿ ಫ್ರಿಡ್ಜ್ ಮೇಲೆ.
ಇಷ್ಟು ಸೆಕೆ ಇದೆ, ಈ ಬಿಸಿಲಲ್ಲಿ ಹೋಗ್ಬೇಕಂದ್ರೆ ಮಧ್ಯಾಹ್ನ ಇವಾಗ ಆಗಲೇ ಎರಡು ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ರಮ್ಯಾ ಅಂತ ಹೇಳಿದ್ದೆ, ಆಗಲಿಲ್ಲ. ಹ್ಞೂ ಸ್ವಲ್ಪ ಬಾ ಮತ್ತೆ ಬಾ ಇಲ್ಲಿ. ಬಾರೆ ಬಾರೆ.
ಇನ್ನು ನಾನು ನನ್ನ ಹೊಸ ವೆಹಿಕಲ್ನ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. ನಾನಂತೂ ಹೊರಗಡೆ ಹೋಗೋದೇ ರೇರ್ ತುಂಬ. ಅಂಥದ್ರಲ್ಲಿ ಈ ಥರ ಗಾಡಿ ಸಿಕ್ಕಿದ ಹೊಸ ಗಾಡಿ ಓಡಿಸ್ಬೇಕು ಅನ್ನೋದೊಂದು ಆಸೆ ಇರುತ್ತಲ್ಲ, ಅಟ್ಲೀಸ್ಟ್ ಒಂಚೂರು ಒಂದು ಒಂದು ಐದು ಹತ್ತು ಸರಿ ಓಡಿಸಿದ್ಮೇಲೆ ಆಮೇಲೆ ನಾರ್ಮಲ್ ಅಂತ ಅನಿಸುತ್ತೆ. ನಾನು ಒಂದು ಎರಡು ಮೂರು ಸರಿ ಅಷ್ಟೇನೆ ಒಬ್ಬಳೇ ಸಿಂಗಲ್ ಸಿಂಗಲ್ ತೊಗೊಂಡೋಗಿದ್ದೀನಿ ಅಷ್ಟೇ. ರಕ್ಷಿತ್ ನಾನು ಓಡಿಸ್ತೀನಿ ಅಂತ ಹೇಳ್ದೆ, ಇಲ್ಲ ಇಲ್ಲ ನಾನು ಓಡಿಸ್ತೀನಿ ಅಂತ ಹೇಳಿದೆ. ಅವರಾದರೂ ಅವಾಗವಾಗ ಅಲ್ಲಿ ಇಲ್ಲಿ ತೊಗೊಂಡು ಹೋಗ್ತಾ ಇರ್ತಾರೆ, ನಾನು ಎಲ್ಲೂ ತೊಗೊಂಡೇ ಹೋಗೋದಿಲ್ಲ ಅಲ್ವಾ. ಹಾಗೆ ಇನ್ನು ಖುಷಿ ಬಾ, ನಾನು ಗಾಡಿ ಮೇಲೆ ಕೂತ್ಕೊಂಡಿದ್ದ ತಕ್ಷಣ ಅವ್ಳು ಫುಲ್ಲು ಖುಷಿ ಆಗ್ಬಿಟ್ಲು, ಏನು ಮುಂದೆಗಡೆ ಬಂದು ಕೂತ್ಕೊಂಡ್ಬಿಟ್ಲು. ಆಮೇಲೆ ರಕ್ಷಿತ್ ಇಲ್ಲ ಅಮ್ಮ ನಾನು ಹಿಂದೆಗಡೆ ಕೂರ್ಸ್ಕೊತೀನಿ ಅವಳನ್ನ ಅಂತ ಹೇಳ್ತಾ ಇದ್ದ. ಸರಿ ಒಂದು ಅಷ್ಟು ದೂರ ಮಾತ್ರ ಓಡಿಸ್ತೀನಿ ಅಂದರೆ ಅವಳನ್ನು ಕೂರಿಸ್ಕೊಂಡು ಅವಳಿಗೂ ಖುಷಿ ಆಗುತ್ತಲ್ಲ, ಆಮೇಲೆ ನೀನು ಹಿಂದೆ ಕುಟ್ಕೊ ಕೂತ್ಕೊಳ್ಳಪ್ಪ ಅಂತ ಹೇಳಿದೆ. ಸೊ ಹೀಗೆ ಇನ್ನು ನಮ್ಮ ಭಾವ ಮನೆ ಬಂದ್ಬಿಟ್ಟು ತುಂಬ ದೂರ ಏನಿಲ್ಲ, ಹತ್ರನೇ ಇರೋದು. ಏನೊಂದು ನಾಲ್ಕು ಐದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇನೆ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುತ್ತೆ ಅಷ್ಟೇನೆ. ಸೊ ಇನ್ನು ಬಂದ್ವಿ ಇಲ್ಲಿಗೆ. ಆಲ್ಮೋಸ್ಟ್ ಒಂದು ವರ್ಷದ ಹಿಂದೆ ಬಂದಿದ್ವಿ ನಾವು ಇಲ್ಲಿಗೆ, ಮತ್ತು ಇವಾಗಲೇ ಬರ್ತಾ ಇರೋದು. ರಮ್ಯಾ ವೆಯ್ಟ್ ಮಾಡ್ತಾ ಇದ್ಲು, ನಾನು ಬರ್ತೀನಿ ಎಷ್ಟೊತ್ತಿಗೆ ಬರ್ತೀನಿ ಎಷ್ಟೊತ್ತಿಗೆ ಬರ್ತೀನಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ ಅಕ್ಕ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಇನ್ನೂ ಅವಳು ಖುಷಿಗೆ ಹೊಸ ಹೊಸ ಮನೆ ಅಲ್ವಾ, ಆವಾಗ ಒಂದು ವರ್ಷದಿಂದ ಅವಳು ಇನ್ನೂ ಪಾಪು ಇದ್ಲು, ಅಷ್ಟು ಗೊತ್ತಿರಲಿಲ್ಲ. ಇವಾಗ ಅವಳಿಗೆ ಖುಷಿ. ಇನ್ನು ನಮ್ಮ ಭಾವನ ಮಕ್ಕಳೆಲ್ಲ ಇರಲಿಲ್ಲ, ಅವರೆಲ್ಲ ಅಲ್ಲಿ ಅಪ್ಪ ಮನೇಲಿದ್ದಾರೆ, ನಾಗಮಂಗ್ಲದಲ್ಲಿದ್ದಾರೆ. ಆದ್ದರಿಂದ ರಜಾ ಅಲ್ವಾ ಸ್ಕೂಲು, ಅದಕ್ಕೆ ಇವಳು ರಮ್ಯಾ ಕೆಲ್ಸಕ್ಕೆ ಹೋಗ್ತಾಳೆ, ಆದ್ದರಿಂದ ಇಲ್ಲಿ ಮಕ್ಕಳು ನೋಡ್ಕೊಳಕ್ಕಾಗಲ್ಲ ರಜಾ ಸಿಕ್ಕಿದಾಗ ಸ್ಕೂಲು. ಅದಕ್ಕೇನೆ ಮಕ್ಕಳು ಅಲ್ಲಿ ರಜಾ ಬಂತು ಅಂದರೆ ಸಾಕು, ಬೇ ಬೇಸಿಗೆ ರಜದಲ್ಲಿ ಮತ್ತು ದಸರಾ ರಜದಲ್ಲೆಲ್ಲ ಅಲ್ಲೇ ಊರಲ್ಲೇ ಹೋಗಿ ಮಕ್ಕಳು ಅಲ್ಲಿ ಅಪ್ಪನ ಜೊತೆ ಇರ್ತಾರೆ. ಆದ್ದರಿಂದ ಮಕ್ಳಿಲ್ದೇ ಇರೋಕೆ ಒಂಥರ ಅನಿಸ್ತೈತೆ. ಅವ್ರು ಇದ್ದಿದ್ರೆ ಇವಳು ಇನ್ನೂ ಖುಷಿಯಾಗಿರೋಳು. ಇವಳು ಆಗ್ತಾಳೆ ಖುಷಿ ಅನ್ನೋಕ್ಕಿಂತ ಖುಷಿಮಾ. ಅವ್ರ ಮಕ್ಕಳು ನಮ್ಮ ಮಿಲನ್ ಧನು ಇಬ್ರು ಇವಳನ್ನ ತಂಗ್ಯಮ್ಮ ತಂಗ್ಯಮ್ಮ ಅಂತ ಕರೀತಾರೆ. ಇವಳನ್ನ ಲಕ್ಕಿ ಅಂತ ನಮ್ಮ ಮನೆಯಲ್ಲೇ ಅವ್ರು ಅವರಿಬ್ಬರೇ ಕರೆಯೋದು. ಅದರಲ್ಲೂ ಧನು ಚಿಕ್ಕವನಿದ್ದಾನಲ್ಲ, ಅವನೊಬ್ಬನೇ ಲಕ್ಕಿ ಅಂತ ಹೆಸ್ರಿಟ್ಕೊಂಡು ಹೆಸ್ರು ಜ್ಞಾಪಕ ಇಟ್ಕೊಂಡು ಕರೆಯೋದು, ಖುಷಿ ಅಂತ ಕರೆಯಲ್ಲ ಅವನು. ನಮಗೆ ಮರ್ತೋಗ್ಬಿಟ್ಟಿದೆ ಖುಷಿಮಾಗೆ ಲಕ್ಕಿ ಅಂತ ಹೆಸ್ರಿಟ್ಟಿದ್ವಿ ಅಂತ. ಅವ್ನು ಮರ್ತಿಲ್ಲ, ಅವನು ಲಕ್ಕಿ ಲಕ್ಕಿ ಲಕ್ಕಿಮಾ ಲಕ್ಕಿಮಾ ಅಂತಲೇ ಕರೀತಾನೆ. ಸೊ ಅವ್ನು ಕರೆದಾಗ್ಲೆಲ್ಲ ನಮಗೆ ಜ್ಞಾಪಕ ಬರುತ್ತೆ, ಓ ಅಲ್ವಾ ನಾವು ಇದು ಹೆಸ್ರಿಟ್ಟಿದ್ವಿ ಅಲ್ಲ ಅಂತ ಹೇಳಿ. ಇನ್ನು ರಮ್ಯಾ ಅಡುಗೆ ಎಲ್ಲ ಮಾಡಿ ಇಟ್ಟಿದ್ದು. ಇವರೆಲ್ಲ ಈ ಚೀಟಿ ಅಂತ ಬರುತ್ತಲ್ಲ, ಹೊಸ್ದಡ್ಕ ಯುಗಾದಿ ಹಬ್ಬದಲ್ಲಿ ನಾನ್ ವೆಜ್ ಕೊಡೋ ಥರ ಚೀಟಿಗಳು ಏನೇನು ಬರುತ್ತಂತೆ, ಆ ಥರ ಹಾಕ್ಕೊಂಡಿದ್ರಂತೆ. ಮಟನ್ನು ಚಿಕನ್ ಎಲ್ಲ ಕೊಟ್ಟಿದ್ದಾರೆ. ಅಡುಗೆ ಮಾಡ್ತೀನಿ ಬಾರಕ್ಕ ಬಾರಕ್ಕ, ಮಕ್ಕಳು ಬೇರೆ ಇಲ್ಲ ಅಂತ ತುಂಬಾ ಫೋರ್ಸ್ ಮಾಡ್ತಾನೇ ಇದ್ಲು. ಸರಿ ಅದಕ್ಕೋಸ್ಕರ ಇಷ್ಟೊಂದು ಸರಿ ಫೋನ್ ಮಾಡಿ ಫೋನ್ ಮಾಡಿ ಕರಿತಿದ್ದಾಳ ಅಂದ್ಬಿಟ್ಟು ಬಂದಿದ್ದು. ಮಟನ್ ಮಟನ್ ಸಾಂಬಾರು ಮಾಡಿ ಚಿಕನ್ ಗ್ರೇವಿ ಮಾಡಿ ಮುದ್ದೆ ಮಾಡಲಾ ಚಪಾತಿ ಮಾಡಲಾ ಅಂತ ಕೇಳ್ತಾಯಿದ್ಲು ನಾವು ಹೋದ್ಮೇಲೆ. ನಾನು ಅದಕ್ಕೆ ಮುದ್ದೆ ಮಾಡಮ್ಮ, ಚಪಾತಿ ಬೇಡ ಅಂತ ಹೇಳಿದೆ. ಆಗಲೇ ಅದೇ ಚಿಕನ್ ಮಾಡಿ ಅವ್ರ ರಿಲೇಟಿವ್ ಇದ್ದಾರೆ, ಸೊ ಅಲ್ಲಿಗೆ ಕೊಟ್ಟು ಕಳಿಸಿದ್ರು. ಇನ್ನೊಂದೇನು ಇನ್ಸಿಡೆಂಟ್ ಅಂದರೆ, ರಮ್ಯವರ ಅಜ್ಜಿನೂ ಕೂಡ ತೀರೋಗ್ಬಿಟ್ಟಿದ್ರು. ಆಲೇ ಒಂದು ವಾರ ಆಗಿತ್ತು ಅವ್ರ ಅಜ್ಜಿ ಕೂಡ ತೀರೋಗಿ, ಅಂದರೆ ಅವ್ರ ಅಮ್ಮನ ಅಮ್ಮ ತೀರೋಗಿ. ಅವ್ರ ಅಪ್ಪ ಅಮ್ಮನೂ ಇಲ್ಲೇ ನಿಯರ್ ಪಕ್ಕದ ರೋಡಲ್ಲಿದ್ದಾರೆ, ಅವರು ಇರಲಿಲ್ಲ. ಯಾಕೆಂದರೆ ಅಲ್ಲಿ ಅವ್ರ ಅಜ್ಜಿ ತೀರೋಗಿರೋದ್ರಿಂದ ಇನ್ನೊಂದು ಮೂರು ನಾಲ್ಕು ದಿನ ಇತ್ತು ಕಾರ್ಯ, ತಿಥಿ ಕಾರ್ಯ. ಆದರೂ ಆದ್ರೆ ಆದ್ದರಿಂದ ಅವ್ರ ಅಮ್ಮನೂ ಅಲ್ಲೇ ಅವರ ಅಲ್ಲಿಗೆ ಹೋಗಿದ್ರು, ಅವ್ರ ಅಜ್ಜಿ ಊರಿಗೆ ಹೋಗಿದ್ರು. ಅದಕ್ಕೆ ಯಾರೂ ಇಲ್ಲ, ಮಕ್ಕಳು ಇಲ್ಲ, ಏನಿಲ್ಲ, ಬೇಜಾರು ಕಣಕ್ಕ ಅಂತಲೇ ಇದ್ಲು. ಸರಿ ಅಂದ್ಬಿಟ್ಟು ನಾನು ರಕ್ಷಿತ್ ಇನ್ನೇನು ನಾವಿನ್ನೇನು ಅಡುಗೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಸೊ ಆ ಜ್ಯೂಸ್ ಮಾಡ್ತೀನಿ ಇರಕ್ಕ ತಣ್ಣಗಾಗುತ್ತೆ ಅಂದ್ಬಿಟ್ಟು ಇದು ಮಾಡ್ತಿದ್ಲು. ಅಯ್ಯೋ ನಾನು ನೀರೇ ಕುಡಿತೀನಿ ಬಿಡೆ ಅಂತ ಹೇಳ್ತಿದ್ದೆ. ಇಲ್ಲ ಇರಿ ಮಾಡ್ತೀನಿ ಜ್ಯೂಸು ಅಂತ ಜ್ಯೂಸ್ ರೆಡಿ ಮಾಡ್ತಿದ್ಲು.
ಹಂಗೆ ಇದೊಂದು ರೂಮು, ಅದೊಂದು ರೂಮು, ಡಬಲ್ ಬೆಡ್ರೂಮ್ ಥರ.
ಹಾಂ, ಚಿಕ್ಕದಾಯ್ತಮ್ಮ.
ಸಾಕು ಅಲ್ವಾ? ಇವಾಗ ಎಲ್ಲ ಜಾಸ್ತಿ, ಇನ್ನೇ ನೀವು ಊರಿಗೆ ಹೋಗೋದೇ ಜಾಸ್ತಿ ಅಲ್ವಾ?
ಹ್ಞೂ,
ಅದೇ ಫ್ರಿಡ್ಜ್ ಇಡೋಕ್ಕೊಂದಲ್ಲ ಆಗ್ಲಿಲ್ಲ ಅಲ್ಲ, ಫ್ರಿಡ್ಜು ಕಿಚನಲ್ಲಿ ಇಡೋಕ್ಕಾಗಲ್ಲ.
ಯಾವುದು?
ಹ್ಮ್ ಹಾಲಲ್ಲಿ ಇದಿಡ್ಲಿಲ್ಲ ಅಂದ್ರೆ ಇಡ್ಬೋದಾಗಿತ್ತೇನೋ ವಾಷಿಂಗ್ ಮಿಷಿನ್.
ವಾಷಿಂಗ್ ಮಿಷಿನ್ ಇಲ್ಲ.
ಹಾಕ್ತೀರಾ ವಾಷಿಂಗ್ ಮಿಷಿನ್ ಬಟ್ಟೆ?
ಹ್ಞೂ,
ಮತ್ತೆ ರಮ್ಯಾ ಹೇಳ್ತಾ ಇದ್ಲು ನನ್ಗೆ ತೋರ್ಸೆ ಕೊಟ್ಟಿಲ್ಲ ಇವರು ಹಾಕೋದಕ್ಕೆ ಅಂತ.
ಆ ಖಾಲಿ ಅಮ್ಮ ಮಗ ಇಬ್ಬರು ಹಾಳು ಮಾಡಿಕ್ಕವ್ರೆ.
ಹೌದಾ?
ಹಾಂ, ಅದೆಲ್ಲ ಆಟೋಮೆಟಿಕ್ ಆಟೋಮೆಟಿಕ್ ಎಲ್ಲ ಹೇಳಿದ್ದೀನಿ, ಮುಟ್ಕೊಡ್ರಿ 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 ಅಂತ ಕೇಳಲ್ಲ.
ಹೇಳ್ತು ನನಗೆ ತೋರ್ಸೆ ಕೊಟ್ಟಿಲ್ಲ ಅಕ್ಕ ಅಂತ. ಹಾ,
ನಾನು ಹೇಳಿದ್ದು ಇದು ಎಂಟು ಕೆ ಜಿ ಇರಬೇಕು.
ಎಷ್ಟು ಕೆಜಿ ಇದು? ಎಂಟು ಕೆ ಜಿ ಪರವಾಗಿಲ್ಲ, ಹೋಗುತ್ತಾ ಇದು?
ಹ್ಞೂ,
ಫ್ರಂಟ್ ಅಲ್ಲ, ಟಾಪ್ ಲೋಡ್ ಅಲ್ಲ ಇದು. ಹ್ಮ್ ಹೋಗುತ್ತಾ ನೀಟಾಗಿ ಬಟ್ಟೆ ರಮ್ಯಾ?
ಯಾರು ತಗೋತಾರೆ?
ಗಲೀಜಲ್ಲ ನೆನೆ ಹಾಕ್ಬಿಟ್ಟು ಹಾಕ್ಬೇಕಾ?
ಹ್ಞೂ,
ಓ, ಬೆಳಗ್ಗೆ ನೆನೆ ಹಾಕ್ಬಿಟ್ಟು ಹೋಗ್ತೀಯಾ ನೀನು, ಸಂಜೆ ಆಮೇಲೆ ಬಂದು ಹಾಕ್ತೀಯಾ?
ಕೂತ್ಕೊಳ್ತೀಯ ಮಗಳೇ ಒಳಗಡೆ?
ನೆನೆ ಹಾಕ್ಬಿಟ್ಟು ಹಾಕ್ಬೇಕು. ಹಂಗೆ ಹಾಕಿದ್ರೆ ಅವರವು ಸ್ಕೂಲ್ ಬಟ್ಟೆಗಳು ಗಲೀಜು ಹೋಗಲ್ಲ ಜಾಸ್ತಿ.
ಹ್ಮ್ ಸ್ಕೂಲ್ ಅವೆಲ್ಲ ಉಜ್ಜೆ ಹಾಕ್ಬೇಕನ್ಸುತ್ತ ಅದು ತೋಳು ಕಂಕ್ಳ ಹತ್ರ ಎಲ್ಲ. ಏ ಖುಷಿ ಅಮ್ಮ ನಿಲ್ಲಿಸ್ಬೋದು ಅದ್ರೊಳಗಡೆ. ತೋರ್ಸ್ಬೇಕಾ? ಹಾ, ಅಲ್ಲಿ ಎಂತ ಇದು ಅಮ್ಮ? ವಾಷಿಂಗ್ ಮಿಷಿನ್ ಅಮ್ಮ ಇದು. ಏ ಏ ಏ ಏ ಎಷ್ಟಾಯ್ತಣ್ಣ ಇದು?
ಇಪ್ಪತ್ತ್ಮೂರು.
ಇಪ್ಪತ್ಮೂರು. ವಾ, ಅದು ವರ್ಫುಲ್ಲಾ?
ಅದು ಆಫರಲ್ಲಿ ತೊಗೊಂಡಿದ್ದು, ಮಾಮೂಲಿ ಹೋದರೆ ಇಪ್ಪತ್ತೈದು ಆಗುತ್ತೆ.
ಹ್ಮ್ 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 ಶೋರ್ಫುಲ್.
ಶೋರೂಮಲ್ಲಿ ಪರ್ಚೇಸ.
ಹಾ, ಎಲ್ಲೆಲ್ಲಿ?
ಇನ್ನು ಸುಮಾರು ಜನ ಕೇಳ್ತಾ ಇರ್ತೀರಾ ನಿಮ್ಮ ಊರ್ಗಿತಿ ಕೆಲ್ಸಕ್ಕೆ ಹೋಗ್ತಾರಾ ಅಂತ. ಹೌದು, ಅವರು ಗಾರ್ಮೆಂಟ್ ಗಾರ್ಮೆಂಟ್ಸ್ ಬರ್ತಲ್ಲ, ಅಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ. ಇನ್ನು ನಮ್ಮ ಭಾವ ಅವರೆಲ್ಲ ಎಲ್ಲರೂ ಬೆಳಗ್ಗೆನೇ ಈ ಹೊಸ್ದಡ್ಕ ಅಂತ ಹೇಳಿದಾಗ ಎಲ್ಲರೂ
ನಾನ್ ವೆಜ್ ತರಕ್ಕೆ ಹೋಗಿರ್ತಾರೆ. ಬೆಳಗ್ಗೆ ತಿಂಡಿನೂ ಕೂಡ ಲೇಟಾಗಿ ಮಾಡಿದ್ರಂತೆ. ನಾನು ನೀವು ಊಟಕ್ಕೆ ಕುತ್ಕೊಳ್ರಿ ಅಂತ ಹೇಳ್ತಾ ಇದ್ದೆ. ಇಲ್ಲ, ನಾವು ಲೇಟಾಗೆ ತಿಂಡಿ ತಿಂದಿದ್ದಕ್ಕ ಲೇಟಾಗಿ ಊಟ ಮಾಡ್ತೀವಿ ಅಂತ ಹೇಳಿದ್ರು. ಜ್ಯೂಸ್ ಮಾಡ್ತಾಯಿದ್ಲು. ಇನ್ನು ಖುಷಿಮಾ ಅಂತೂ ಮಾತಿ ಮುಂಚೆ ಹೊರಗಡೆ ಓಡೋಗ್ತಾ ಇದ್ಲು ಆಟ ಆಡೋಕ್ಕೆ ಅಂತೇಳಿ. ಅದಕ್ಕೆ ಅವಳಿಗೆ ಇರು ಖುಷಿಮಾ ಒಂದು ಸ್ವಲ್ಪ ಇಲ್ಲಿ, ಇವಾಗಲೂ ನೋಡಿ ಅವಳ ಆಟ. ಹ್ಞೂ ಅದಕ್ಕೆ ಹೊರಗಡೆ ಹೋಗ್ತಾ ಇದ್ಲು ಅಂದ್ಬಿಟ್ಟು ಫೋನ್ ಕೊಟ್ಟು ಕೂರಿಸಿದ್ದೆ, ನೋಡ್ಕೊಂಡು ಕೂತ್ಕೊಳ್ಳಮ್ಮ ಅಂತ. ಇನ್ನೇನಿಲ್ಲ, ಮಾಷಾಂಡ ಬೇರೆ ಅದೇನಾರು ಹಾಕ್ಬಿಟ್ಟಿಲ್ಲ, ಚೋಟ ಭೀಮ ಹಾಕ್ಬಿಟ್ಟು ಕೊಟ್ಟರೆ ಅವಳ ಪಾಡಿಗೆ ಅವಳು ನೋಡ್ತಾ ಕೂತಿರ್ತಾಳೆ. ಇನ್ನು ಮುದ್ದೆ ಮಾಡಿದ್ಲು, ಬಿಸಿ ಬಿಸಿ ಮುದ್ದೆ ಚೆನ್ನಾಗಿ ಮಾಡಿದ್ಲು. ಸಾಂಬಾರು, ಮಟನ್ ಸಾಂಬಾರು ತೆಳುಗೆ ಚೆನ್ನಾಗಿ ಮಾಡಿದ್ಲು. ಚೆನ್ನಾಗಿ ಮಾಡಿದ್ದೀನ ಅಕ್ಕ, ಚೆನ್ನಾಗಿ ಮಾಡಿದ್ದೀನ ಅಕ್ಕ ಅಂತ ಕೇಳ್ತಾನಿದ್ಲು. ಏ ಸಖತ್ತಾಗಿದೆ ಅಂತ ಹೇಳಿದೆ. ಮೊಟ್ಟೆ ಬೇಯಿಸಿದ್ಲು. ಸದ್ಯ ಸ್ವಲ್ಪ ಸಾಂಬಾರು ಸಪ್ಪೆ ಮಾಡಿದರು. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕೊಂಡು ತಿಂದ್ವಿ. ಇವು ಖುಷಿಮ ನಮ್ದೇನಂದರೆ ನಮ್ಗೆ ಏನೇನು ಊಟ ಬಡಿಸ್ತಾರೆ ಅದನ್ನು ಅವಳು ಕುತ್ಕೊಂಡು ಅವಳಿಗೂ ಊಟ ಬಡಿಸ್ಬೇಕಾಗಿತ್ತು. ಮೊಟ್ಟೆ ಅಂತೆ, ಒಂದು ಸ್ವಲ್ಪ ಮುದ್ದೆ, ಒಂದು ಸ್ವಲ್ಪ ಮಟನ್, ಒಂದು ಸ್ವಲ್ಪ ಚಿಕನ್ ಈ ಥರ ಎಲ್ಲ ಹಾಕ್ಕೊಟ್ಟಿದ್ವಿ ಒಂದು ತಟ್ಟೆ ತಿನ್ನಲಿ ಅಂತ.
ಸೂಪರ್ ಆಗಿ ವಿಡಿಯೋ ಎಲ್ಲ ವಿಡಿಯೋ ಮಾಡಿದ್ದೀರಾ ಫ್ರೆಂಡ್ ನಮ್ಮಮ್ಮ.
ತಪ್ಪು ಏನೇ ತಿನ್ನೇರಿ ಸಖತ್ ಜಗಿಯಿರಿ.
ಆಶೀರ್ವಾದ ಅದು.
ಏ ಸೂಪರ್, thank you. ಏ ಖುಷಿ ಇಟ್ಕೊಂಡಿದ್ದಾಳಲ್ಲ.
ರಾತ್ರಿನೂ ನನ್ ಫೋನ್ ಬ್ಯುಸಿ ಆಗಿರುತ್ತೆ ಅಂತಾನೆ ಕೇಳ್ತಿದ್ದೆಯಲ್ಲ. ಸಂಜೆ
ಸೂಪರ್. ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್. ಎಲ್ಲಿ ನಮಸ್ಕಾರ ಮಾಡೋದು? ನಮಸ್ಕಾರ ಅಲ್ಲಿ ಜೈ ಜೈ ನಮಸ್ಕಾರ.
ಅಲ್ಲಿ ಅಲ್ಲಿ
ವಾಸನೆ ಅಂದ್ರೆ ಬ್ಯಾಕ್ಟೀರಿಯಾ ಇದು. ಬಳಸಿದ ಪಾತ್ರೆಯಲ್ಲಿ ಕೇವಲ ಹತ್ತೊಂಬತ್ತು ನಿಮಿಷಗಳಲ್ಲಿ ಏಳುನೂರು ಪರ್ಸೆಂಟ್.
ಇನ್ನು ಬೇಗನೆ ಹೊರಟ್ವಿ. ಸೋಮ್ ಬಂದು ಅವರು ಮನೆಗೆ ಬಂದಿದ್ದೀನಿ ಆಫೀಸಿಂದ ಅಂತ ಹೇಳಿದ್ರು, ಬೇಗನೆ ಬಂದಿದ್ದರು. ಇನ್ನು ಅವ್ರನ್ನೂ ಅವ್ರ ಜೊತೆ ಬರಬೇಕು ಅಂತ ಇದ್ದಿದ್ದು, ಅವ್ರು ಪಾಪ ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಇನ್ನೇನು ಅಂದ್ಕೊಂಡು ನಾನೇ ಸುಮ್ಮನೆ ನಾನು ರಕ್ಷಿತ್ ಇಬ್ಬರೇ ಬಂದ್ವಿ ಮಧ್ಯಾಹ್ನ ಊಟಕ್ಕೆ. ಸೋಮ್ ಬಂದಿದ್ದರೆ ಆದರೆ ನೈಟ್ ಊಟಕ್ಕೆ ಬರಬೇಕಾಯ್ತು. ಅಯ್ಯೋ ನೈಟೆಲ್ಲ ಏನು ಹೋಗೋದು, ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ, ಇನ್ನೇನು ನೀವು ಊಟ ಮಾಡಲ್ಲ ಬಿಡಿ ಸೋಮ. ಆಮೇಲೆ ಸೋಮಣ್ಣ ಬರ್ತೀನಿ ಅಂತ ಅಂದರೆ ಸೋಮಣ್ಣಗೂ ಸಪ್ರೇಟ್ ಅಡುಗೆ ಮಾಡೋ ಥರ ಮಾಡ್ಕೊಬೇಕು ಅವರು. ಅದಕ್ಕೆ ನಮ್ಮಿಂದ ಅವ್ರಿಗೆ ಯಾಕೆ ಜಾಸ್ತಿ ಕೆಲಸ ಕೊಡಬೇಕು, ಬೇಡ ರೀ ನಾನು ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿದೆ. ಅದರಿಂದ ಬೇಗ ಬಂದಿದ್ದೀನಿ. ಬಂದಾಗಲೇ ಇಲ್ಲಿ ಎರಡೂವರೆ ಎರಡು ಮುಕ್ಕಾಲಾಗಿತ್ತು. ಮತ್ತೆ ವಾಪಸ್ಸು ನಾಲ್ಕೂವರೆ ಹಾಗೆ ಒಂದು ಸ್ವಲ್ಪ ಕೂತ್ಕೊಂಡಿದ್ದು, ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಆಮೇಲೆ ಹೊರಟ್ವಿ. ಇನ್ನು ರಮ್ಯಗೂ ಬಾ ನಮ್ಮ ಮನೆಗೆ ಫ್ರೀ ಆಗಿದ್ದಾಗ ರಮ್ಯಾ ಅಂದೆ. ಅವಳು ಅದೇ ಊರಿಗೆ ಹೋಗಬೇಕು, ಅಜ್ಜಿದು ಕಾರ್ಯ ಇದೆ ಅಕ್ಕ, ಅಲ್ಲೊಂದೆರಡು ದಿನ ಹೋಗಿ ಬರಬೇಕು ಅಂತ ಹೇಳ್ತಾಯಿದ್ಲು. ಸರಿ ಅದೆಲ್ಲ ಮುಗಿಸ್ಕೊಂಡು ಯಾವಾಗಲಾದ್ರು ಬಾ ನಮ್ಮ ಮನೆಗೆ ಮಕ್ಕಳು ಬಂದಮೇಲೆ ಅಂತ ಹೇಳಿದೆ. ಬಾಯ್ ಖುಷಿ.
ಬಾಯ್ ಖುಷಿ.
ಕುಂಕುಮ ಅದು ಎಷ್ಟು ಇಟ್ಕೊಂಡಿದ್ದೀನಿ ಅಂತಾನೆ ನೋಡ್ತಾ ಇತ್ತದು.
ಖುಷಿ
ಬಾಯ್ ಮಾಡಲ್ಲಿ ದೊಡ್ಡಮ್ಮಗೆ. ಖುಷಿಮಾ ಇಲ್ಲಿ ಖುಷಿಮಾ.
ಬಾಯ್ ಖುಷಿಯಮ್ಮ. ಬಾಯ್
ಬಾಯ್ ಮಾಡಲ್ಲಿ.
ಖುಷಿ ಅವಳಿಗೆ ಗಾಡಿ ಮೇಲೆ ಕುತ್ಕೊಳ್ಳೋದೇ ಖುಷಿ.
ಬಾಯ್.
ಬಾಯ್
ಪ್ಲಾಂಟಿ ಖುಷಿಯಮ್ಮ ಪ್ಲಾಂಟಿ
ಪ್ಲೇನ್ ಕಿಸ್ ಕೊಡು, ಕೈ ಮುಂದೆ ಕೊಡು, ಇಲ್ಲಿ ಕೊಡಲ್ಲಿ,
ಫ್ಲೈಯಿಂಗ್ ಕಿಸ್ ಕೊಡು. ಹಾಂ
ಇಲ್ಲಿ ಇಲ್ಲಿ
ಪ್ಲೇನ್ ಕಿಸ್ ಕೊಡಲ್ಲಿ.
ಬಾಯ್. ಕೋ ಕುಕ್ಕೋ ಅಲ್ಲಿ, ಕುಕ್ಕೋ ಕುಕ್ಕೋ ಅಂತೆ ಅಲ್ಲಿ. ದೊಡ್ಡಪ್ಪಗಲ್ಲಿ ಖುಷಿ ಅಲ್ಲಿ, ಖುಷಿ ಅಲ್ಲಿ ದೊಡ್ಡಪ್ಪಗೆ ಬಾಯ್ ಮಾಡು. ಇಲ್ಲಿ ದೊಡ್ಡಪ್ಪಗೆ ಬಾಯ್ ಮಾಡು. Bye bye. Flying kiss, flying kiss, bye. Flying kiss ಕೊಡು. ಐ ಮುತಿ. ಸರಿ ರಮ್ಯ, ಬರೋಣ. ಹಾಂ, ಬಾಯ್.
ಇನ್ನು ಬರ್ತಾ ರಕ್ಷಿತ್ ಗಾಡಿ ಓಡಿಸ್ತೀನಿ ಅಂತ ಹೇಳ್ದ. ಯಾಕೆಂದರೆ ಖುಷಿಮಾನು ಮಲ್ಕೊಳ್ಳೋ ಥರ ಇದ್ಲು. ಆಗಲೇ ನಾಲ್ಕೂವರೆ ಆಗಿತ್ತು, ಇನ್ನು ಮಲಗಿರ್ಲಿಲ್ವಲ್ಲ, ಅದಕ್ಕೆ ಅವನೇ ಓಡಿಸ್ಲಿ ಅಂದ್ಬಿಟ್ಟು ನಾನು ಹಿಂದೆ ಕುತ್ಕೊಂಡು ಅವ್ನು ಮಲಗಿಸ್ಕೊಂಬಂದೆ.
ಅಷ್ಟು ಖುಷಿಮ ಮಲ್ಕೊಂಡ್ಬಿಟ್ಲು. ನನ್ನ ಮಗ ಗಾಡಿ ಓಡಿಸ್ಕೊಂಡು ಕೂರ್ಸ್ಕೊಂಬಂದ ನಮ್ಮನ್ನ. ಹೊಸ ಗಾಡೀಲಿ ಫಸ್ಟ್ ಟೈಮ್ ಅವನ ಜೊತೆ ಕುತ್ಕೊಂಡಿದ್ದು. ಓಕೆ, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಬಂದ್ವಿ ಮನೆಗೆ.
ನಮ್ಮ ಮನೇಲಿ ಒಬ್ಬಟ್ಟು ಯಾವ ಶೇಪಲ್ಲಿ ಬಂದಿದೆ, ಚೆನ್ನಾಗಿದೆ, not bad. ನಮ್ಮ ಮನೇಲಿ ಒಬ್ಬಟ್ಟು ಕಮ್ಮಿ ಮಾಡಿದಾಗ ಒಬ್ಬಟ್ಟು ಬೇಕು ಬೇಕು ಅಂತ ಮಾಡ್ಕೊಂಡು ತಿಂತಾರೆ.
ತರ್ಟಿ ಅಂದ್ಕೊಟ್ರೆ ಅದಕ್ಕೆ ನಮ್ಮಮ್ಮ ಮಾಡ್ಕೊಡ್ಲಿಲ್ಲ, ಅದಕ್ಕೆ ನಾನು ಬಂದೆ.
ಹಾಂ, ಮಲ್ಕೊಂಡಿರೋರ್ನ ಬಂದ್ಬಿಟ್ಟು ಮಾಡಿಕೊಡಿ ಮಾಡಿಕೊಡಿ ಅಂದರೆ ಇನ್ನೇನು ಹೇಳೋಣ. ರೆಸ್ಟು ಮಾಡೋದು ಬೇಡ ಒಂದು ಸ್ವಲ್ಪ. ನಾನು ಇಲ್ಲಿ ಹೂರಣ ಇತ್ತು, ಅದರಲ್ಲೇ ನಮಗೂ ತಟ್ಬಿಟ್ಟಿದ್ದೀರ ಅಥವಾ ನಾವು ತಿನ್ಬೋದಾಗಿತ್ತಪ್ಪ.
ನಾನು ಮಾಡೋ ತಟ್ಟೆ ಬೇಡ, ನೀವು ಮಾಡ್ಕೊ.
ಹ್ಞೂ, ನಾನು ಮಾಡ್ಕೊಂಡು ತಿನ್ಬಿಡಪ್ಪ. ಹ್ಞೂ, ಓಕೆ.
ಅರ್ಧ ಮೈದಾ, I mean ಅರ್ಧ ಒಂದು ಕಾಲು ಅದು ಹಿಟ್ಟಿರುತ್ತೆ, ಇನ್ನು ಮುಕ್ಕಾಲು ಭಾಗ ಮೈದಾನ ಇರುತ್ತೆ, ಅದಕ್ಕೆ ಬರಲ್ಲ.
ಹ್ಞೂ,
ಏನು ತರಬೇಕಾಗಿತ್ತು ಹಾಲು.
ನಾ ಬಂದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ. ಖುಷಿ ಮಲ್ಕೊಂಡಿದ್ಲಲ್ಲ, ಅವಳ ಜೊತೆ ನಾನು ಹಾಗೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಅದಕ್ಕೆ ಲೇಟ್ ಆಯಿತು. ಏ ಪಪ್ಪಾಯನಾ? ತೋತಾಪುರಿ ಹಿಂಗೆ ಒಂದೇ ಇದೆ, ಹಿಂಗೆ ತೋತಾಪುರಿ ಮಾವಿನಕಾಯಿ ಥರ ಕಾಣಿಸ್ತೈತೆ. ನೀವು ಕರ್ಬೂಜ ಹಣ್ಣು ಐತೆ, ಆಮೇಲೆ ಬಾಳೆಹಣ್ಣು ಐತೆ, ಪಪ್ಪಾಯ ಐತೆ, ಎಲ್ಲ ಹಣ್ಣವೆ.
ಸರಿ
ಆ್ಯಪಲ್ ಐತೆ, ದಾಳಿಂಬೆ ಐತೆ, ಎಲ್ಲ ಹಣ್ಣು ಐತೆ.
ಐತೆ ಐತೆ
ನಮ್ಮ ಮನೆಯವ್ರು ಬೆಳಗ್ಗೆ ದೀಪ ಹಚ್ಚಿರೋದು ಇನ್ನೂ ಉರಿತೈತೆ.
ಐತೆ.
ಹ್ಞೂ, ಹಂಗೆ ನಾನು ನಾನ್ ವೆಜ್ ತಿನ್ಕೊಬಂದ್ವಲ್ಲ, ಅದಕ್ಕೆ ಇವಾಗ ದೀಪ ಹಚ್ಚಲ್ಲ. ಸೋಮ್ ದೀಪ ಹಚ್ಚಿದ್ರಲ್ವ, ಓಕೆ. ಅವ್ರೇನು ಇವತ್ತು ನಾನ್ ವೆಜ್ ತಿನ್ನಲ್ಲ ಬೇರೆ. ನಮ್ಮ ರಮ್ಯಾ ಕೊಡ್ತೀನಿ, ನಮ್ಮ ಭಾವ ತೊಗೊಂಡೋಗು ಸಾಂಬಾರು ಕೊಟ್ಟು ಕಳ್ಸು ಅಂತ ಹೇಳಿದ್ರು. ನಾವು ಯಾರು ತಿನ್ನಲ್ಲ, ಇನ್ನೇನು ಮತ್ತೆ ಸೋಮಣ್ಣ ತಿನ್ನಲ್ಲ. ನಾವು ಮಧ್ಯಾಹ್ನ ತಿಂದಿದ್ದೆ ಆಗಲೇ ಮೂರು ಮೂರು ಗಂಟೆ ಮೂರುವರೆ ಊಟ ಮಾಡಿದಾಗ. ಸೊ ಅದಕ್ಕೆ ಇಲ್ಲ ಇಲ್ಲ ಬೇಡ ಪರವಾಗಿಲ್ಲ ಅಂತ ಅಂದ್ಕೊಂಡು ಬಂದೆ. ಒಂದು ಸೋಮುಗೆ ಒಂದೆರಡು ಒಬ್ಬಟ್ಟು ತಟ್ಕೊಡ್ತೀನಿ, ತಿನ್ಕೊತಾರೆ. ಅವ್ರಿಗೆ ಒಬ್ಬಟ್ಟೆ ಸ್ಪೆಷಲ್ಲು, ನಮಗೆಲ್ಲ ನಾನ್ ವೆಜ್ ಸ್ಪೆಷಲ್ ಆದರೆ ಸೋಮ್ಗೆ ಒಬ್ಬಟ್ಟು ಸ್ಪೆಷಲು. ಒಂಥರ ಹೊಸ್ದಡ್ಕು ಚೆನ್ನಾಗಿತ್ತು. ಇವತ್ತು ರಮ್ಯ ಮನೆಗೆ ಹೋಗಿ ಮುಗಿಸ್ಕೊಂಡು ನಮ್ಮ ಮನೆಯಲ್ಲಿ ಈಗ ಎಷ್ಟನೇ ವರ್ಷದಲ್ಲಿ
ಲಾಸ್ಟ್ ಇಯರ್ ಎರಡನೇ ವರ್ಷದಲ್ಲಿ ಹಾಲು ಬನ್ನೋದು, ಎರಡನೇ ವರ್ಷದಲ್ಲಿ ಪ್ರೆಗ್ನೆಂಟ್ ಇದ್ದೆ. ಆವಾಗಲೂ ಹಿಂಗೆ ಊಟಕ್ಕೆ ಕರೆದಿದ್ರು. ಆವಾಗ ಬಂದು ನಮ್ಮ ಓನ್ ಹೌಸಲ್ಲಿದ್ದರು, ಮಾತನಾಯಕನಹಳ್ಳಿಲಿ ಓನ್ ಹೌಸ್ ಅದು, ಅಲ್ಲಿದ್ದರು ನಮ್ಮ ಅಪ್ಪ ಅಮ್ಮಂದು ಅದು ಓನ್ ಹೌಸ್ ಅದು.
ಅವಾಗ ಮಾದಕ್ನಳ್ಳಿ.
ಆಮೇಲೆ ಇವಾಗ ದೂರ ಆಗುತ್ತೆ ಅಂದ್ಬಿಟ್ಟು ಇವಾಗ ಈ ಕಡೆ ಬಗ್ಲಗುಂಟೆ ಆ ಕಡೆ ಬಂದಿದ್ದಾರೆ ಅವರು. ಸೊ ನನ್ನ ಮಗಳು ಮಲಗಿದ್ದೋಳೆ, ಎದ್ದು ಬಂದ್ಬಿಟ್ಟವಳು ಒಬ್ಳೆ. ಅಪ್ಪ ಅಯ್ಯೋ ಅಲ್ಲಿ ಏನು, ಅಯ್ಯೋ ಮಲ್ಕೊಂಡಿದ್ದೋಳೆ, ಮುಟ್ಟು ಬಿಡ. ಹ್ಞೂ ಬಂದು ಅಲ್ಲಿ ಮಲ್ಕೊಂತೈತೆ. ಸೊ ಇವಾಗ ಬಗ್ಲುಗುಂಟೆ ನಮ್ಮ ಮನೆಯಿಂದ ಅದು ಹೇಳ್ದಂಗೆ ಒಂದು ಐದು ಕಿಲೋಮೀಟ್ರು ಅಂತ ಅಂದ್ಕೊತೀನಿ ಅಷ್ಟೇ, ಜಾಸ್ತಿ ದೂರ ಅನ್ಸಲ್ಲ. ಏನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ಆಗೋದು. ಅದಕ್ಕೆ ಇವಾಗ ಅವ್ರು ಒಂದು ಸ್ವಲ್ಪ ಸೊಮ್ಗೆ ಇದು ಮಾಡಿಕೊಟ್ಬಿಡ್ತೀನಿ, ಏನು ಬಿಸಿ ಬಿಸಿ ಒಬ್ಬಟ್ಟು ತಟ್ಟಿ ಕೊಡ್ತೀನಿ. ಹಾಲು ಬಿಸಿಗಿಡ್ತಾ ಇದ್ದಾನೆ ರಕ್ಷಿತ್ತು. ಅಷ್ಟರಲ್ಲಿ ಅವರು ಹಾಲು ಜೊತೆ ಏನು ತಿನ್ನಲ್ಲ, ನಮಗೆ ಹಾಲು ಜೊತೆ ಇಷ್ಟ ಆಗುತ್ತೆ ಜಾಸ್ತಿ, ಅವ್ರಿಗೆ ಹಾಗೆ ತುಪ್ಪದ ಜೊತೆ ತಿನ್ಕೊಂತಾರೆ ಇಷ್ಟ ಆಗುತ್ತೆ. ನೋಡೋಣ, ಖುಷಿ ತಿಂತಾಳೆ ನೋಡಿಕೊಂಡು ಚೂರು ಮಾಡಿಬಿಡ್ತೀನಿ. ಓಕೆ, ಒಬ್ಬಟ್ಟು ಮಾಡಿದಾಯಿತು. ಎಂತ ಇದು ತುಪ್ಪದಲ್ಲ ಹಾಲಲ್ಲ ಯಾವುದ್ರಲ್ಲಿ ಅಂತ ಹೇಳಿದ್ರೆ ಅದರಲ್ಲಿ ಹಾಕಿ ಕೊಡುವೆವು. ತುಪ್ಪ ಅಲ್ಲ, ಹಾಲು ಬೇಡ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ಇನ್ನೊಂದು ಐದು ಒಬ್ಬಟ್ಟು ಆಯ್ತು. ನಾನು ಕಡಿಮೆ ಮಾಡಿದೆ, ಯಾರು ತಿನ್ನಲ್ಲ ಅಂತ ಹೇಳಿ ನೋಡಿದ್ರೆ ಇವಾಗ.
ಒಂದು ಕೊಡಿ ಸಾಕು ನನಗೆ. ಅವಳು ಪ್ರತಿಭಾನು ತಗೊಂಬಂದಿದ್ಲು ಇವತ್ತು.
ಹೌದಾ?
ಹಾಂ.
ಅಲ್ಲ, ಬಿಸಿ ಬಿಸಿ ಎರಡು ತಿನ್ಬಿಡಿ, ಅಡುಗೆ ಬೇಡ ಅಂತ.
ಹ್ಞೂ. ಇಲ್ಲ, ಮಗ ಬೇರೆ ಇವತ್ತು ಅವ್ನು ಪಾಸ್ ಆಗಿದ್ನಲ್ಲ ಸೆಕೆಂಡ್ ಪಿ ಯು ಸಿ, ಆ ಪ್ರಯುಕ್ತ ತೊಗೊಂಬಂದಿರು.
ಹ್ಞೂ, ಎರಡು ಹಾಕ್ತೀನಿ.
ಒಂದು ಸಾಕು ಮಾ, ಇದು ಹಾಲು ಬಂದು ತಿಂದ್ನಲ್ಲ ತಗೊಂಡು.
ಓಕೆ, ಆಯಿತು ಒಬ್ಬಟ್ಟು. ಹ್ಞೂ, ರಕ್ಷಿತ್ ಮಾಡ್ಕೊಂಡು ತಿಂದ. ಆಮೇಲೆ ಮಾಡ್ಕೊಡ್ತೀನಿ ಇರೋ ರಕ್ಷಿತ್ ಅಂತ ಹೇಳಿದೆ ಅಷ್ಟೇ. ಅಷ್ಟು ಬೇಗ ತಿನ್ನಂಗಾಗ್ಬಿಟ್ಟಿದ್ದೀನೋ, ಓಡ್ ಬಂದು ಮಾಡ್ಕೊಂಡು ತಿಂದ್ಬಿಟ್ಟ. ಸರಿ ಅನ್ಕೊಂಡು ಸುಮ್ಮನೆ ನಾವು ಕಲೀಲಿ ಒಂಚೂರು ಮಾಡೋದು, ನಮಗೂ ಮಾಡ್ಕೊಡೋ ಥರ ಆದರೆ ನಾವು ಕೂತ್ಕೊಂಡು ತಿನ್ಬೋದು ಅಂತ ಹೇಳಿ ಆಯಿತು. ತುಪ್ಪನ ಹಾಲ
ಹಾಲು ತುಪ್ಪ.
ಎರಡನ
ಹ್ಞೂ. ಅದು ಏನಾಗ್ಬಿಟ್ಟಿದೆ, ವರ್ಷಕ್ಕೊಂದ್ಸಲಿ ತಿಂದು ಅಭ್ಯಾಸ ಆಗಿದ್ದು ನಿನ್ಗೆ ಯಾವಾಗ ಮನ್ಸಿಗೆ ಬರುತ್ತೋ ಅವಾಗ ಮಾಡ್ತಾ ಇದ್ದಾಗ ನನಗೆ ಆ ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ ಯಾವಾಗ.
ಗೊತ್ತಾಗ್ತಾ ಇಲ್ಲ. ನಮ್ಗೆ ಇಷ್ಟ ಬಂದಂಗೆ ಮಾಡೋದು ತಿನ್ನೋದು ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ಅವ್ರಿಗೆ ವ್ಯತ್ಯಾಸ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಓಕೆ, ತಿಂದ್ಬಿಡ್ತೀನಿ ಒಂದೆರಡು ಒಬ್ಬಟ್ಟು.
ಹ್ಞೂ.
ನನಗೂ ತಿನ್ಬೇಕನ್ಸೆ, ನಾನ್ ವೆಜ್ ತಿಂದರೆ ಏನಾದ್ರು ಸ್ವೀಟ್ ತಿನ್ನಬೇಕು ಅಂತ. ಆದರೂ ನಮ್ಮ ರಮ್ಯಾ ಬಾಳೆಹಣ್ಣು ಕೊಟ್ಟರು, ತಿಂದೆ. ಅದಾದಮೇಲೆ ಏನಾದ್ರು ಸ್ವೀಟ್ ತಿನ್ಬೇಕಂತ ಅನಿಸ್ತಾ ಇತ್ತು. ಮನೆಗೆ ಹೋದ್ಮೇಲೆ ಒಬ್ಬಟ್ಟು ಮಾಡ್ಕೊಂಡು ತಿನ್ನೋಣ ಬಿಸಿ ಬಿಸಿ ಅಂದ್ಕೊಂಡಿದ್ದೆ. ಅದಕ್ಕೆ ಇವಾಗ ತಿಂದ್ಬಿಡ್ತೀನಿ ಫಸ್ಟ್ ಎರಡು ಒಬ್ಬಟ್ಟು.